ಸೊ ಹುಬ್ಬಳ್ಳಿ ಬಗ್ಗೆ ಟೂ ಟು ತ್ರೀ ಕ್ವೆಶನ್ಸ್ ಕೇಳಿದ್ರು.
ಹ್ಮ್.
ಒಂದು, Hubballi is known to be an industrial city, so ಯಾವ್ಯಾವ ಇಂಡಸ್ಟ್ರಿ ಸಿಗ್ತಾವೆಲ್ಲ, ಯಾಕಂದ್ರೆ ನಮ್ಮ ಪಪ್ಪದು ಹಂಗೆ ಬ್ಯಾಕ್ ಗ್ರೌಂಡ್ ಇತ್ತು.
ಹ್ಮ್ ಹ್ಮ್.
And then next day International Women's Day ಇತ್ತು.
ಓಕೆ.
ಸೊ ಹುಬ್ಬಳ್ಳಿಯಲ್ಲಿ ವಿಮೆನ್ ಎಂಪವರ್ಮೆಂಟ್ ಸ್ಟೇಟಸ್ ಹೆಂಗಿದೆ, ಮತ್ತು ಹುಬ್ಬಳ್ಳಿಯಲ್ಲಿ ಹೆಲ್ತ್ ಪ್ರೊಫೈಲ್ ಹೆಂಗಿದೆ, ಸ್ವಲ್ಪ ಹೈಲೈಟ್ಸ್ ಕೊಡ್ಬೇಕಂತ ಇವು ಮೂರ್ ಕ್ವೆಶನ್ಸ್ ಇತ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್.
Other than that, medical questions, health insurance ಬಗ್ಗೆ, ಆಯುಷ್ಮಾನ್ ಭಾರತ್, ಮತ್ ನಾನು ಲೈಕ್ ಡ್ಯೂರಿಂಗ್ my
ಹ್ಮ್. ಮಾಧ್ಯಮದ ವೀಕ್ಷಕರೇ, ನಿಮ್ಗೆಲ್ಲರಿಗೂ ನಾನು ಶಿವಶಂಕರ್ ಡಿ ಹೆಗ್ಡೆ ಮತ್ತು ನನ್ನ ಜೊತೆ ಲಿಂಗರಾಜ್ ಧಾರವಾಡ ಶೆಟ್ಟರ್ ಇವತ್ತೊಂದು ವಿಶೇಷವಾದ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ನಿಮ್ಗೆಲ್ಲರಿಗೂ ಗೊತ್ತು, ಇತ್ತೀಚೆಗೆ ಪಿ ಯು ಸಿ ಫಲಿತಾಂಶವನ್ನು ಪ್ರಕಟ ಮಾಡಲಾಯಿತು ಕರ್ನಾಟಕ ಸರ್ಕಾರದಿಂದ. ಅದೇ ರೀತಿಯಾಗಿ S S L C board ಫಲಿತಾಂಶವನ್ನು ಪ್ರಕಟ ಮಾಡಲಾಯಿತು. ಈ ಎಲ್ಲ ಪರೀಕ್ಷೆಗಳ ಮುಂಚೆ ಯು ಪಿ ಎಸ್ ಸಿ ಅಂದ್ರೆ ನಾವೇನು ಕೋವೆಟೆಡ್ ಸರ್ವಿಸಸ್ ಅಂತ ಹೇಳ್ತೀವಿ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಆಗಿರ್ಬೋದು, I P S ಆಗಿರ್ಬೋದು, ಇತರೆ ಬೇರೆ ಸೆಂಟ್ರಲ್ ಗವರ್ಮೆಂಟ್ ಸರ್ವಿಸಸ್ ಆಗಿರ್ಬೋದು, ಆ ಒಂದು ಪರೀಕ್ಷೆಯ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಲಾಗಿದೆ. ಆ, ಎ- ನಿಮ್ಮಲ್ಲಿ ಹಲವಾರು ಜನರಿಗೆ ಗೊತ್ತಿರ್ಬೋದು, ಬಹಳಷ್ಟು ಜನ, ಲಕ್ಷದಷ್ಟು ಜನ ಆ, ಭಾರತದಾದ್ಯಂತ ಪರೀಕ್ಷೆಯನ್ನ ಬರೀತಾರೆ. ಅದರಲ್ಲಿ ಕೆಲವೇ ಕೆಲವು ಜನ ಮಾತ್ರ ಸರ್ವಿಸಸ್ಗೆ ಆಯ್ಕೆಗೊಳ್ತಾರೆ. ಆ, ಎಷ್ಟು ಪ್ರೆಸ್ಟೀಜಿಯಸ್ ಸರ್ವಿಸ್ ಅನ್ನು ನಿಮ್ಗೆಲ್ಲರಿಗೂ ಗೊತ್ತೇ ಗೊತ್ತು. ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಆಗಿರ್ಬೋದು, ಇತರೆ ಸರ್ವಿಸ್ ಆಗಿರ್ಬೋದು. ಅಂತ ಒಂದು ಪರೀಕ್ಷೆಯಲ್ಲಿ ನಮ್ಮ ಹುಬ್ಬಳ್ಳಿಯ ಬಾಲಕಿ ಡಾಕ್ಟರ್ ಆದಂತ ಡಾಕ್ಟರ್ ಇಶಿಕಾ ಸಿಂಗ್ ಅವರು ಆ, ಆಯ್ಕೆಗೊಂಡಿದ್ದಾರೆ. ಅವರು ಇಡೀ ಭಾರತಕ್ಕೆ ಎರಡ್ನೂರ ಆರನೇ ರ್ಯಾಂಕ್ ಅನ್ನು ಪಡೆದಿದ್ದಾರೆ. ಅವರು ಬಾಲ್ಯದಲ್ಲಿ ಇದೇ ನಮ್ಮ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಕೇಂದ್ರೀಯ ವಿದ್ಯಾಲಯ ನಂಬರ್ ಒನ್ ನಲ್ಲಿ ಅಧ್ಯಯನ ಮಾಡಿ, ನಂತರ ಗ್ಲೋಬಲ್ ಕಾಲೇಜ್ನಲ್ಲಿ ಪಿ ಯು ಸಿ ಮಾಡಿ, ಹುಬ್ಬಳ್ಳಿಯ ಗ್ಲೋಬಲ್ ಕಾಲೇಜ್ನಲ್ಲಿ ಪಿ ಯು ಸಿ ಮಾಡಿ, ನಂತರ ಹುಬ್ಬಳ್ಳಿಯಲ್ಲಿಯೇ ಇರತಕ್ಕಂಥ K M C R I ನಲ್ಲಿ ಆ, ತಮ್ಮ ಎಂ ಬಿ ಬಿ ಎಸ್ ಪದವಿಯನ್ನು ಡಿಸ್ಟಿಂಕ್ಷನ್ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಂಪ್ಲೀಟ್ ಮಾಡಿ, ಅವರ ಅಜ್ಜನವರ ಕೃಪೆಯಿಂದ, ಅವರ ಅಜ್ಜನವರ ಆಶೀರ್ವಾದದಿಂದ, ಅವರ ಅಜ್ಜನವರ ಒಂದು ಸ್ಫೂರ್ತಿಯಿಂದ ಅವರು I A S ಪರೀಕ್ಷೆಯನ್ನ ಬರೀತಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಮೊದಲನೇ ಅಟೆಂಪ್ಟ್ ನಲ್ಲೇ ಅವರು ಎರಡ್ನೂರ ಆರನೇ ರ್ಯಾಂಕ್ ಅನ್ನ ಪಡೆದು ಆಯ್ಕೆಯಾಗಿದ್ದಾರೆ. ಬನ್ನಿ, ನಮ್ಮ ಜನ ಕನ್ನಡ ಮಾಧ್ಯಮ ವತಿಯಿಂದ ಅವರಿಗೆ ಹಾರೈಸುತ್ತಾ ಅವರ ಸಂದರ್ಶನ ಮಾಡೋಣ. ನಮಸ್ಕಾರ ಇಶಿಕಾ ಸಿಂಗ್ ಅವರೇ. ಮೊಟ್ಟ ಮೊದಲನೇದಾಗಿ ನಮ್ಮ ಜನ ಕನ್ನಡ ಟಿವಿ ಮಾಧ್ಯಮದ ವತಿಯಿಂದ ತಮಗೂ ಹಾಗೂ ತಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಶುಭವನ್ನು ಹಾರೈಸ್ತಾ ಇದ್ದೇವೆ, ತಾವು I A S ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಕ್ಕಾಗಿ.
Thank you very much.
ಆ, ತಮ್ಮ ಕುರಿತು, ತಮ್ಮ ಬಾಲ್ಯದ ಕುರಿತು ಕೆಲವು ಮಾತುಗಳನ್ನು ಹೇಳುವುದಾದ್ರೆ?
ನಾವು ಆಕ್ಚುಲಿ ಇರೋದು ಜಮ್ಶೇದ್ಪುರ್, ಜಾರ್ಖಂಡ್ ಇಂದ.
ಓ, ಮೂಲ ಜಮ್ಶೇದ್ಪುರ.
ಮೂಲ ಅಲ್ಲಿಂದ. ಬಟ್ ನಮ್ಮ ಪಪ್ಪ ಅವರು around twenty eight years back ಹುಬ್ಬಳ್ಳಿಯಲ್ಲಿ ಬಂದು ಬಿಸ್ನೆಸ್ ಸೆಟ್ ಮಾಡಿದ್ರು.
ಓಕೆ.
ಸೊ ನಮ್ ರೇಸಿಂಗ್, ಸ್ಕೂಲಿಂಗ್ ಎಲ್ಲ ಇಲ್ಲೇ ಆಗಿರುತ್ತೆ.
ಓಕೆ.
ಸ್ಕೂಲಿಂಗ್ ನನ್ ಮುಗೀತು ಫ್ರಮ್ ಕೇಂದ್ರೀಯ ವಿದ್ಯಾಲಯ ನಂಬರ್ ಒನ್, ರಾಜ್ನಗರ್, ಹುಬ್ಳಿ.
ಹ್ಮ್.
ಅದಾದ್ಮೇಲೆ ನಾನು P U Global P U Science ಕಾಲೇಜಲ್ಲಿ ಮುಗಿಸಿದ್ದೆ.
ಓಕೆ.
ಆಫ್ಟರ್ that ನಾನು ನೀಟ್ ಬರ್ದಿದ್ದೆ. ಅದರಲ್ಲಿ I had secured All India rank eight hundred and twelve and state rank thirty, Based on which ನಾನು ಕ- Karnataka Medical College and Research Institute, Hubballi choose ಮಾಡಿದ್ದೆ.
Okay.
M B B S ನಂದು two thousand twenty three April ಅಲ್ಲಿ ಮುಗೀತು. ಅದಾದ್ಮೇಲೆ June two thousand twenty three ಇಂದ ನಾನು ಯು ಪಿ ಎಸ್ ಸಿ ಇದು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದೆ and two thousand twenty four first attempt ಬರ್ದಿದ್ದೆ ನಾನು.
ಡಾಕ್ಟರ್ ಇಶಿಕಾ ಅವರೇ, ಸಾಮಾನ್ಯವಾಗಿ ಜನರಲ್ಲಿ ಏನೊಂದು ನಂಬಿಕೆ ಇರುತ್ತೆ ಅಂತಂದ್ರೆ, I A S ಅಂತ ಪರೀಕ್ಷೆಗಳನ್ನು ಬರಿಬೇಕಂತಂದ್ರೆ ಕೋಚಿಂಗ್ ತಗೊಳ್ಬೇಕು, ಆಫ್ಲೈನ್ ಕೋಚಿಂಗ್ ಅಂತೆಲ್ಲ ಇರುತ್ತೆ. ಆ, ನಮ್ಗೆ ಗೊತ್ತಾಯ್ತು ನೀವು ಆತರ ಏನು ಯಾವುದೇ ಆಫ್ಲೈನ್ ಕೋಚಿಂಗ್ ಅನ್ನ ಪಡೆದಿಲ್ಲ ಅಂತ. ಅದ್ರ ಕುರಿತು ಹೇಳೋದಾದ್ರೆ?
ಆಕ್ಚುಲಿ ನಾನ್ ಬಹಳಷ್ಟು ಮಂದಿ ಕೋಚಿಂಗ್ ತಗೊಳಂಗಿಲ್ಲ.
ಹೌದು.
ಕಂಪ್ಲೀಟ್ಲಿ ಸೆಲ್ಫ್ ಸ್ಟಡಿ ಯೂಸ್ ಮಾಡಿ ಮಾಡ್ತಾರೆ. Like couple of my friends have done that.
Hmm hmm
ನನಗೇನಿತ್ತು, ನಾನು ಆಸ್ ಅರ್ಲಿ ಆಸ್ ಪಾಸಿಬಲ್ ಮುಗಿಬೇಕಂತ, ಎಕ್ಸಾಮ್ ಕ್ಲಿಯರ್ ಮಾಡ್ಬೇಕಂತ ನನ್ ಇಂಟ್ರೆಸ್ಟ್ ಇತ್ತು.
ಓಕೆ.
ಯಾಕಂದ್ರೆ ಆಲ್ರೆಡಿ ನನ್ ಗ್ರಾಜುಯೇಷನ್ ಮುಗ್ದಿತ್ತು. I did not have much time, and also tenth ಆದ್ಮೇಲೆ ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ಸ್ ನಾವು ಕಾಂಟ್ಯಾಕ್ಟ್ ಅಲ್ಲಿ ಏನೂ ಇರಂಗಿಲ್ಲ ನಮ್ದು.
ಹೌದು ಹ್ಮ್ ಹ್ಮ್
ಸೊ ಅದರ ಸಲುವಾಗಿ ಒಂದ್ ಭಯ ಇತ್ತು that in case I study by myself, non cover ಮಾಡ್ಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ, it will take a long time. ಅದಕ್ಕೆ ಕೋಚಿಂಗ್ ತಗೋಬೇಕಂತ ಅನಸ್ತು.
ಹ್ಮ್
ಬಟ್ ನಮ್ ಪಾಪ ಮಮ್ಮಿ ಡೆಲ್ಲಿ ಹೋಗಿ ಬಂದಿದ್ರು in case I have to go to Delhi. But then later on ಏನ್ ನಾವ್ ಮಾಡೀವಿ, ಮನೆಯಲ್ಲಿ ಎಲ್ಲ ಮಮ್ಮಿ ಪಪ್ಪ ಕೇರ್ ಮಾಡಕ್ ಇರ್ತಾರೆ, ಆ, ಎಲ್ಲ ಆ, ಊಟನೂ ಚಲೋ ಇರ್ತೈತಿ, ಸೊ ಹೆಲ್ತ್ ಇಶ್ಯೂಸ್ ಆಗಿರಂಗಿಲ್ಲ.
ಹ್ಮ್ ಹ್ಮ್
ಸೊ ಅದರ ಸಲುವಾಗಿ ಮನೆಯಲ್ಲಿನೇ ಇದ್ದೆ ನಾನು ಎಲ್ಲ preparation for prelims and mains.
Okay.
ಬರೇ ಲೈವ್ ಆನ್ಲೈನ್ ಕ್ಲಾಸಸ್ ತಗೊಂಡಿದ್ದೆ ನಾನು from Vajiram and Ravi.
Hmm
Post Covid ಇದು ಒಂದು ಬ್ಲೆಸ್ಸಿಂಗ್ ಆಗಿರುತ್ತೆ for students, they can stay at home and study.
correct. hmm Hmm
So ನಾನು ಅದು ತಗೊಂಡಿದ್ದೆ. ಹವೆವರ್, ಇಂಟರ್ವ್ಯೂ ಸಲುವಾಗಿ ಟೂ ಮಂತ್ಸ್ ನಾನು ಡೆಲ್ಲಿ ಹೋಗಿದ್ದೆ ಫಾರ್ ಆಫ್ಲೈನ್ ಮಾಕ್ ಇಂಟರ್ವ್ಯೂಸ್, ಯಾಕಂದ್ರೆ they do better in offline one, and ನಮ್ ಇಂಟರ್ವ್ಯೂ ಡೆಲ್ಲಿಯಲ್ಲಿನೇ ಇರುತ್ತೆ, ಸೊ ಅಲ್ಲೇ ಹೋಗ್ಲೇಬೇಕು.
hmm hmm ಅಕ್ಲಮಟೈಸ್ ಆಗೋದಕ್ಕೂ ಅನುಕೂಲ ಆಗುತ್ತೆ.
ಕರೆಕ್ಟ್, ಯಾಕಂದ್ರೆ ಅದು ವೆದರ್ ಎಲ್ಲ ಬಹಳ ಡಿಫ್ರೆನ್ಸ್ ಇರುತ್ತೆ ನಮ್ ಕಡೆಯಿಂದ.
ಹೌದು ಹ್ಮ್
ಸೊ ಅದಕ್ಕೆ ನಾನು ಬಾರೆ ಬರೀ ಅವಾಗ ಡೆಲ್ಲಿ ಹೋಗಿದ್ದೆ. Before that, my entire thing, test series ಇರ್ಲಿ, ಕ್ಲಾಸಸ್ ಇರ್ಲಿ, ಎಲ್ಲ ಆನ್ಲೈನ್ ಇತ್ತು and then self study mostly.
ಹ್ಮ್ Okay. So ಈಗ ಆ, ಯಾವ ವಿಷಯವನ್ನ ಆಯ್ಕೆ ಮಾಡ್ಕೋಬೇಕು? ಪ್ರಿಲಿಮ್ಸ್ ಅಲ್ಲಿ ಅಂತೂ ಆಯ್ಕೆ ಪ್ರಶ್ನೆನೇ ಬರಲ್ಲ, ಅಲ್ಲಿ ಎಲ್ಲರೂ ಬರಿಬೇಕು. ಮೇನ್ಸ್ ಬಂದಾಗ ಆ, ಯಾವ ಸ- ಆ, ವಿ- ವಿಷಯಗಳನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಒಂದು ಗೊಂದಲ ಇರುತ್ತೆ ವಿದ್ಯಾರ್ಥಿಗಳಿಗೆ. ನೀವು ಮೆಡಿಸಿನ್ ಮಾಡಿದ್ರಿ, ಬಟ್ ಆದ್ರೂ ಕೂಡ ನೀವು ಹ್ಯುಮ್ಯಾನಿಟೇರಿಯನ್ ಸಬ್ಜೆಕ್ಟ್ ಅಂತ ಮೆನ್ಷನ್ ಮಾಡಿದ್ರಿ. ಬಹಳಷ್ಟು ಜನ ಹ್ಯುಮ್ಯಾನಿಟೇರಿಯನ್ ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡ್ತಾರೆ. ಸೊ ಅದ್ರ ಕುರಿತು ತಾವು ಹೇಳೋದಾದ್ರೆ, ಅಫ್ಕೋರ್ಸ್ ಎಲ್ರಿಗೂ ಅವ್ರವ್ರದ್ದೇ ಚಾಯ್ಸ್ ಇರುತ್ತೆ, ಬಟ್ ನೀವೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ? ನೀವ್ ಯಾವ್ದು ತಗೊಂಡಿದ್ರಿ ಮತ್ತೆ ಬೇರೆಯವ್ರಿಗೆ ಏನ್ ತಗೊಳಕ್ಕೆ ನೀವು ಸಜೆಸ್ಟ್ ಮಾಡ್ತೀರಾ?
Humanity subjects actually ಇರೋದು compulsory for the general studies subjects.
General studies, okay.
ನಾನು ಆಕ್ಚುಲಿ ಹೇಳಿ ಹೇಳಿರೋದು ಫಾರ್ that because ಅದು ನನ್ ಕಾಂಟ್ಯಾಕ್ಟ್ ಇದ್ದಿಲ್ಲ.
Correct.
After medical science, M B B S ಅಲ್ಲಿ ನಾನು ಬಹಳ ಸೀರಿಯಸ್ಲಿ ಓದ್ತಿದ್ದೆ, so and performed also well. So ಅದರ ಸಲುವಾಗಿ ನಾನು ಆಪ್ಷನಲ್ ಅಲ್ಲಿ ಮೆಡಿಕಲ್ ಸೈನ್ಸ್ ತಗೊಂಡಿದ್ದೆ.
ಓ, ನೀವು ಮೆಡಿಕಲ್, ನೀವು ಓದಿರೋ ಸಬ್ಜೆಕ್ಟ್ ಅನ್ನ ತಗೊಂಡಿದ್ರಿ.
ತಗೊಂಡಿದ್ದೆ because confidence ಇತ್ತು ಅಂಡ್ ಹೊಸ ಸಬ್ಜೆಕ್ಟ್ ಓದಕ್ಕಿಂತ ಬೆಟರ್ ನಾನು ನಂದೇ ಸಬ್ಜೆಕ್ಟ್ ರಿವೈಸ್ ಮಾಡ್ತೀನಿ, ಹಂಗಾದ್ ನನ್ ಮನಸ್ಸಿತ್ತು.
ಕರೆಕ್ಟ್, ಹೌದು. ಕರೆಕ್ಟ್ ಕರೆಕ್ಟ್
ಸೊ ಅದರ್ವೈಸ್ ಬಹಳಷ್ಟು ಮಂದಿ, like many M B B S pass outs also take anthropology ಮತ್ತು ಪಿ ಎಸ್ I ಅಂತ ತಗೋತಾರೆ ಅವರು.
Correct. ಅದಕ್ಕೆ ಕೇಳಿದ್ದು. ಹೌದು, ತಗೊಳ್ತಾರೆ. ಹ್ಮ್.
That is based on interest. In case medical science syllabus ಬಹಳ ವಾಸ್ಟ್ ಇರುತ್ತೆ.
Correct.
So ಅದರ ಸಲುವಾಗಿ people take small subjects like anthropology.
Correct.
But ನನಗೇನಿತ್ತು, ನಾನ್ ಬರೀ ಮೆಡಿಕಲ್ ಸೈನ್ಸ್ ಸಿಲೆಬಸ್ ವಾಸ್ಟ್ ಇರುತ್ತೆ ಫಾರ್ ಶೋರ್.
ಹೌದು. ಹ್ಮ್.
ಬಟ್ ನನಗೇನಿತ್ತು, to read a hundred pages book twice, thrice is better than to read a fifty page book for the first time.
Correct.
ಅದ್ ನನ್ನ ನನ್ ಥಾಟ್ ಇದೆ.
ಹ್ಮ್ ಹ್ಮ್.
So that is why I took medical science.
Hmm hmm.
However, optional ತಗೊಳ್ಳೋ ಟೈಮ್ ನೀವು ಪ್ರಾಪರ್ ಆಗಿ ಥಿಂಕ್ ಮಾಡ್ಬೇಕು ಪರ್ಸನಲ್ ಆಗಿ.
Correct.
ಯಾಕಂದ್ರೆ ನಿಮ್ ಗ್ರಾಜುಯೇಷನ್ ಸಬ್ಜೆಕ್ಟ್ ಏನು, ಎಂಜಿನಿಯರಿಂಗ್ ಅಲ್ಲಿ ಕಂಪ್ಯೂಟರ್ ಸೈನ್ಸ್ ತಗೊಂಡ್ರೆ ಕಂಪ್ಯೂಟರ್ ಸೈನ್ಸ್ ಇರಂಗಿಲ್ಲ.
ಹೌದು.
ಸೊ ಇನ್ that case ನಿಮ್ಗೆ ತಗೊಳ್ಳೇಬೇಕು some extra subject.
Hmm.
However, if you are not confident with some graduation subject, you can always take small subjects like anthropology, sociology, interesting ಇರುತ್ತೆ ಅವರು ಅವೆಲ್ಲ subjects.
hmm. Hmm.
Or else you can take general studies related subjects like P S I R or history in case you're interested. ಯಾಕಂದ್ರೆ ಆಪ್ಷನಲ್ ಸಬ್ಜೆಕ್ಟ್ ಇರುತ್ತೆ, ಅಂಡರ್ ಅಂಡರ್ ಗ್ರಾಜುಯೇಟ್ ಮತ್ತು ಪೋಸ್ಟ್ ಗ್ರಾಜುಯೇಟ್ ಮೊದಲಿಂದ ಡೆಪ್ತ್ ಇರುತ್ತೆ ಅದರಲ್ಲಿ. So that is why it's better to think well before taking an optional subject.
Okay. So ಈಗ ಆ, ಯಾರಾದ್ರೂ ನಮ್ಮ ಹುಬ್ಬಳ್ಳಿ, ಧಾರವಾಡ ಅಥವಾ ನಮ್ಮ ಉತ್ತರ ಕರ್ನಾಟಕದಿಂದ ನಾವು ನಾರ್ಮಲಿ ಬ್ಯಾಕ್ವರ್ಡ್ ರೀಜನ್ ಅಂತ ಕನ್ಸಿಡರ್ ಮಾಡ್ಲಾಗತ್ತೆ as compare to the other part of the state. So ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಸಾಮಾನ್ಯವಾಗಿ ಉತ್ತರ ಪ್ರದೇಶದಿಂದ ಸಾಕಷ್ಟು, ಉತ್ತರ ಪ್ರದೇಶ, ಬಿಹಾರ, ಡೆಲ್ಲಿ, ಉತ್ತರ ಭಾರತದವರೇ ಜಾಸ್ತಿ ಅಂತ ಒಂದು ನಾರ್ಮಲ್ ಇತ್ತು ಮೊದಲು.
Hmm.
ಈಗ ದಕ್ಷಿಣ ಭಾರತದಿಂದ ಸಾಕಷ್ಟು ಜನ I A S ಪರೀಕ್ಷೆನ ಬರೀತಾ ಇದ್ದಾರೆ. ಈ ಸಲ ನೋಡೋದಾದ್ರೆ ಇಪ್ಪತ್ತಕ್ಕಿಂತ ಜಾಸ್ತಿ ಜನ ನಮ್ಮ ಕರ್ನಾಟಕದಿಂದ ಆಯ್ಕೆಗೊಂಡಿದ್ದಾರೆ ಅಂತ ನಾವು ವರದಿ ಓದ್ತಾ ಇದ್ದೀವಿ. ಸೊ ಈ ಸರ್ಕಾರಿ ಶಾಲೆಯಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳು ಪಾಪ ಅವರು ಈ ಎಕ್ಸಾಮ್ ಅನ್ನ ಬರೀಬಹುದಾ? ನಿಮ್ಮ ಅನಿಸಿಕೆ ಏನು? ಆ, ವಿಶೇಷವಾಗಿ tier two, tier three city, ನಮ್ಮ ಹುಬ್ಬಳ್ಳಿ ಅಂತ ಊರಿನವರು.
ಆಕ್ಚುಲಿ ನೋಡಿದ್ರೆ ನಾನು up to tenth government school ಅಲ್ಲಿ ಓದಿನಿ, ಸೆಂಟ್ರಲ್ ಸ್ಕೂಲ್.
ಗವರ್ಮೆಂಟ್ ಸ್ಕೂಲ್, ಅದೇ ಸರ್ಕಾರಿ ಸ್ಕೂಲ್. ಹ್ಮ್
ಅಂಡ್ ಆದ್ರೂ even eleven eleventh and twelfth Global P U Science College ಅಲ್ಲಿ ಓದಿದ್ದೆ.
ಹ್ಮ್
But more important for any exam, U P S C especially, self study ಹೆಂಗಿರುತ್ತೆ, ನಮ್ ಹಾರ್ಡ್ ವರ್ಕ್, ಡೆಡಿಕೇಶನ್ ಮತ್ತು ಕನ್ಸಿಸ್ಟೆನ್ಸಿ ಮೋರ್ ಇಂಪಾರ್ಟೆಂಟ್ ಇರುತ್ತೆ.
ಹ್ಮ್ ಹ್ಮ್
ಸೊ ಇವನ್ if ಸರ್ಕಾರಿ ಸ್ಕೂಲ್ ಅಲ್ಲಿ ನಾವು ಓದಿವಿ, it doesn't matter.
ಹ್ಮ್ Hmm
Sometimes language issue ಬರ್ಬೋದು in case you from another medium, Kannada medium or Hindi medium ಇಂದ ಇದ್ರೆ.
ಹ್ಮ್ ಹ್ಮ್
But still with some hard work, like paper, English paper ಓದಿ, ಇಂಗ್ಲಿಷ್ ನ್ಯೂಸ್ ನೋಡುದು, ಹಂಗೆಲ್ಲ ಮಾಡಿದ್ಮೇಲೆ ಲ್ಯಾಂಗ್ವೇಜ್ ಇಂಪ್ರೂವ್ ಆಗ್ಬಹುದು.
ಹ್ಮ್
ಸೊ ಏನಿರುತ್ತೆ ಮೇನ್ ಅಂತ ಅಂದ್ರೆ ಅಂದ್ರೆ ಕಾನ್ಸೆಪ್ಟ್ಸ್ ನಮ್ ಹೆಂಗ್ ಇದೆ, ನಮ್ದು ಸಬ್ಜೆಕ್ಟ್ಸ್ ಹೆಂಗ್ ಸ್ಟ್ರಾಂಗ್ ಮಾಡ್ತೀವಿ, ರಿವಿಷನ್ ಎಷ್ಟ್ ಮಾಡತ್ತೀವಿ, ಅದ್ ಮೋಸ್ಟ್ ಮೋರ್ ಇಂಪಾರ್ಟೆಂಟ್.
ಹ್ಮ್
ಎಷ್ಟು ಇಂಟೆಲಿಜೆಂಟ್ ಇರ್ಲಿ, ಎಷ್ಟು ಚಲೋ ಬ್ಯಾಕ್ ಗ್ರೌಂಡ್ ಇಂದ ಬರ್ಲಿ, in case you are not hard working, revision ಮಾಡ್ತಾ ಇಲ್ಲ, ಕಾನ್ಸೆಪ್ಟ್ಸ್ ಕ್ಲಿಯರ್ ಇಲ್ಲ, ನಿಮ್ಗೆ ಎಕ್ಸಾಮ್ ಕ್ಲಿಯರ್ ಮಾಡಕ್ ಸಾಧ್ಯನೇ ಇಲ್ಲ.
hmm ಹ್ಮ್ ಹ್ಮ್
But even if you from the average academic background ಇತ್ತು, ಪರ್ಫಾರ್ಮ್ ಅಷ್ಟ್ ಮಾಡಿಲ್ಲ, ಆದ್ರೂ ಮಂದಿ ಕ್ಲಿಯರ್ ಮಾಡ್ತಾರೆ. ನಾವ್ ಎವ್ರಿ ನಾವ್ ಅಂಡ್ then ನೋಡ್ತೀವಿ, ಯಾವ್ದು I A S officer ಅವರು ಮಾರ್ಕ್ ಶೀಟ್ ರಿಲೀಸ್ ಮಾಡ್ತಾರೆ, ಟ್ವೆಲ್ತ್ ಅಲ್ಲಿ ಫಾರ್ಟಿ ಫೈವ್ ಫಿಫ್ಟಿ ಪರ್ಸೆಂಟ್ ಬಂತಿತ್ತು.
ಹೌದು.
ಸೊ ಅವರು ಕ್ಲಿಯರ್ ಮಾಡಿದ್ರು ಮೇನ್ಲಿ because ಅವ್ರ ಕಡೆ ಹಾರ್ಡ್ ವರ್ಕ್, ಡೆಡಿಕೇಶನ್ ಇತ್ತು, ಮೋಟಿವೇಶನ್ ಇತ್ತು. ಸೊ ಕಾನ್ಸೆಪ್ಟ್ಸ್ ಕ್ಲಿಯರ್ ಮಾಡಿ, ರಿವೈಸ್ ಮಾಡಿ, they clear the exam. So I guess it personal efforts more important ಆಗುತ್ತೆ for U P S C.
Correct. ಅವರ ವೈಯಕ್ತಿಕ ಇಚ್ಛೆ ಮತ್ತು ಆ, ಅವರ ಒಂದು ಡೆಡಿಕೇಶನ್ ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ನೀವೇ ಹೇಳಿದಾಗೆ ನಾವು ಓದ್ತಾ ಇದ್ದೀವಿ ಈಗ ಮೀಡಿಯಾದಲ್ಲಿ, ಎಷ್ಟೋ ಜನ ಟೆಂತ್ ಫೇಲ್ ಆದವರು, ಪಿ ಯು ಸಿ ಫೇಲ್ ಆದವರು, ನಂತರ ಪಾಸ್ ಮಾಡ್ಕೊಂಡು ನಂತರ I A S ಅಲ್ಲಿ ಸಕ್ಸಸ್ಫುಲಿ ಪಾಸ್ ಆದಂತ ಎಷ್ಟೋ ಉದಾಹರಣೆಗಳಿದೆ. ಹಾಗಾಗಿ ಕೇವಲ ಡಿಸ್ಟಿಂಕ್ಷನ್ ಆದವರು ಅಥವಾ ಪ್ರೊಫೆಷನಲ್ ಕೋರ್ಸ್ ಮಾಡಿದವರು ಅಂತಲ್ಲ, ಇಲ್ಲಿ ಬರೀ ಎನಿ ಗ್ರಾಜುಯೇಷನ್ ಪಾಸ್ ಆದವರು ಎಲಿಜಿಬಲ್ ಆಗ್ತಾರೆ ಪರೀಕ್ಷೆ ಬರೆಯೋದಕ್ಕೆ. ನಂತರ ಅವ್ರು ಹೇಗೆ ತಯಾರಿ ಮಾಡ್ಕೊಳ್ತಾರೆ ಅನ್ನೋದು ಅವ್ರವ್ರ ಮೇಲೆ ಅದು ಅವಲಂಬನೆ ಆಗಿರುತ್ತೆ. It doesn't really matter. ನೀವು ಹೇಳಿದಾಗ ಯಾವ ಸರ್ಕಾರಿ ಶಾಲೆ ಅಲ್ಲ, ಗ್ರಾಮೀಣ ಭಾಗದಲ್ಲ, ಹಿಂದುಳಿದ ಭಾಗದಲ್ಲ, ಅದು ಯಾವುದು ಮ್ಯಾಟರ್ ಆಗಲ್ಲ. ಅವರು ಎಷ್ಟು ಡೆಡಿಕೇಟೆಡ್ ಆಗಿ ತಮ್ಮನ್ನ ತಾವು ಸಮರ್ಪಿಸ್ಕೊಳ್ತಾರೆ ಅಂತ ಅನ್ನೋದ ಇಲ್ಲಿ ಮುಖ್ಯ ಆಗುತ್ತೆ ಅನ್ನೋದು ತಾವು ಹೇಳ್ತಾ ಇದ್ದೀರಾ. ಮತ್ತೆ ಇನ್ನೊಂದಿದೆ, ಆ, ಕೆಲವು ಜನ ಆ, ಹದಿನೈದು ತಾಸು ಓದ್ತಾರೆ ಒಂದ್ ದಿವಸಕ್ಕೆ, ಹದಿನಾರು ತಾಸು, ಹದಿನೆಂಟು ತಾಸು. ಈಗ ನೀವು ಎಷ್ಟು ಗಂಟೆ ಆನ್ ಅನ್ ಆವರೇಜ್ ನಾನು ಹೇಳೋದು? ಆಮೇಲೆ ಈ ಸೋಷಿಯಲ್ ಮೀಡಿಯಾ ಡಿಸ್ಟ್ರಾಕ್ಷನ್ ಇತ್ತಿತ್ತಲಾಗೆ ಬಹಳ ಆಗ್ತಾ ಇದೆ. ಸೊ ಅದ್ರ ಕುರಿತು ತಾವು ಮಾತನಾಡೋದು.
ಅವರ್ಸ್ ಅದು ಇಂಡಿವಿಜುವಲಿ ವೇರಿ ಆಗಿರೋದು. ನಂದೇನಿತ್ತು, I have a problem of migraine, so sleep ಎಲ್ಲ ನಾನು ಸ್ಯಾಕ್ರಿಫೈಸ್ ಮಾಡಕ್ ಆಗಂಗಿಲ್ಲ. ಅದಕ್ಕೆ ನಾನು ಪ್ರಾಪರ್ ಆಗಿ ಸೆವೆನ್ ಟು ಏಟ್ ಅವರ್ಸ್ ಮಕ್ಕೊಂಡ್, ಲೈಕ್ ಪ್ರಾಪರ್ ಆಗಿ ಮಕ್ಕೊಳ್ತಿದ್ದೆ.
Okay, rest.
Never compromised on that. ರಾತ್ರಿ around six and half hours at least.
ಹ್ಮ್
ಮತ್ ಆಫ್ಟರ್ನೂನ್ ಸ್ವಲ್ಪ ಟೈರ್ಡ್ ಆಗಿರುತ್ತಲ್ಲ ಮೆಂಟಲಿ, ಸೊ ಅವಾಗ one one and half hour ಮಲ್ಕೋತಿದ್ದೆ.
ಹೌದು. ಹ್ಮ್
ಸೊ ಸ್ಲೀಪ್ ನಾನು ಸ್ಯಾಕ್ರಿಫೈಸ್ ಮಾಡಿಲ್ಲ.
ಹ್ಮ್ ಹ್ಮ್
ಅದರ್ ಬಿಟ್ಟು ಏಟ್ ಟು ಟೆನ್ ಅವರ್ಸ್ ನನ್ನ ಆವರೇಜ್ ಓದ್ತಿದ್ದೆ.
ಓಕೆ.
ಟೈಮ್ಸ್ ಮೋಟಿವೇಟ್ ಆಗಿ ಸ್ಟ್ರೆಚ್ ಆಗ್ತಿ ಆಗ್ತಿತ್ತು for twelve hours, not more than that.
hmm hmm Hmm
But sometimes ಏನು ಸೆಲೆಬ್ರೇಷನ್ ಇದೆ, ನಾನ್ ಬ್ರೇಕ್ ಬೇಕು ಅಂತ ಅನಿಸ್ತು, so four to six hours ಕೆಳಗ್ ಬರ್ತಿತ್ತು.
ಹ್ಮ್
But still on an average consistently ನಾನು ಏಟ್ ಟು ಟೆನ್ ಅವರ್ಸ್ ಓದ್ತಿದ್ದೆ.
ಹ್ಮ್
ಎವ್ರಿ ಫಿಫ್ಟೀನ್ ಡೇಸ್ ನಾನು ಹಾಫ್ ಎ ಡೇ ಬ್ರೇಕ್ ತಗೊಳ್ತಿದ್ದೆ, like after lunch no studies. Every month, once in a month ನಾನು ಫುಲ್ ಡೇ ಬ್ರೇಕ್ ತಗೊಳ್ತಿದ್ದೆ, ಹಂಗ್ ಲೈಕ್ ಸ್ವಲ್ಪ ರೆಜುವಿನೇಷನ್ ಆಗ್ಲಿ. ಮತ್ ನಾನ್ ಸ್ವಲ್ಪ ನನ್ನ ಹಾಬೀಸ್ನು ಪರ್ಸ್ಯೂ ಮಾಡ್ತಿದ್ದೆ. ನಾನು ನಾವೆಲ್ಸ್ ಓದೋದು. ಎಂ ಬಿ ಬಿ ಎಸ್ ಇಂದ ನಂಗೆ ಅಷ್ಟು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ಇಂಟ್ರೆಸ್ಟ್ ಇದ್ದಿಲ್ಲ.
ಹ್ಮ್ ಹ್ಮ್
ಸೊ ಅವಾಗ ನಾನು ಅಕೌಂಟ್ ಏನು ಕ್ರಿಯೇಟ್ ಮಾಡಿರ್ಲಿಲ್ಲ.
ಹ್ಮ್ Hmm
So I continue that practice. WhatsApp ನಾನು ಇಟ್ಟಿದ್ದೆ ಟು ಕಮ್ಯುನಿಕೇಟ್ ವಿತ್ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ, ಮಮ್ಮಿ ಎಲ್ಲಿ ಹೋದ್ರಂದ್ರೆ to communicate properly.
Hmm
And Telegram ನಾನು ಇಟ್ಟಿದ್ದೆ, ಯಾಕಂದ್ರೆ ಬಹಳಷ್ಟು U P S C channels ಇರ್ತಾವ.
ಹ್ಮ್
ಸೊ ಚಾನೆಲ್ಸ್ ಅಲ್ಲಿ ಮೆನಿ ಫ್ರೀ ಮಟೀರಿಯಲ್ಸ್ ಮತ್ತು ಚಲೋ ಚೆನ್ನಾಗಿ ಮಟೀರಿಯಲ್ಸ್, ಸಮ್ ಅಡ್ವೈಸ್ ಇರ್ತಾವ, ಸಮ್ ವೆರಿ ನೈಸ್ ಮಟೀರಿಯಲ್ಸ್ ಇಲ್ಗೆ.
ಹ್ಮ್
ಅದರ ಸಲುವಾಗಿ ನಾನು ಟೆಲಿಗ್ರಾಮ್ ಯೂಸ್ ಮಾಡ್ತಿದ್ದೆ ಆನ್ ರೆಗ್ಯುಲರ್ ಬೇಸಿಸ್. ಅದರ್ ಬಿಟ್ಟು ನಾನು ಯಾವ್ದು ಸೋಷಿಯಲ್ ಮೀಡಿಯಾ ಚಾನೆಲ್ ಓಪನ್ ಮಾಡಿರ್ಲಿಲ್ಲ, ಕ್ರಿಯೇಟ್ ಮಾಡಿರ್ಲಿಲ್ಲ, mainly to avoid distractions.
Hmm
And ಯಾಕಂದ್ರೆ ಅದು ರೀಲ್ಸ್ ನೋಡ್ತಾರ ಮಂದಿ, okay, it will rejuvenate you, but eyes ಇನ್ನು ಸ್ಟ್ರೈನ್ ಆಗ್ತಾವ.
ಹ್ಮ್ ಸ್ಟ್ರೈನ್.
ಓದುವಾಗ್ನು I strain ಆಗೋದು, ಮತ್ತೆ again you straining your eyes with phone.
ಹ್ಮ್ Hmm
So ಅದ್ ನಂಗೆ ಅದ್ ಕಾನ್ಸೆಪ್ಟ್ ಸ್ವಲ್ಪ ಸೇರ್ಲಿಲ್ಲ, ಅದಕ್ಕೆ ನಾನು ಇಟ್ಟಿದ್ದಿಲ್ಲ.
ಹ್ಮ್ ಎಷ್ಟೇ ಅಂದ್ರು ನೀವು ಡಾಕ್ಟರ್ ಅಲ್ವಾ? <laughs> ಇನ್ನೊಂದು ಕುಟುಂಬದ ಸಪೋರ್ಟ್ ಬಹಳ ಮುಖ್ಯ ಆಗುತ್ತೆ. ನಿಮ್ಮ ತಾಯಿಯವರು ಕೂಡ ಹಿಂದಿ ಉಪನ್ಯಾಸಕಿ ಅಂತ ನಮ್ಗೆ ಗೊತ್ತಾಯ್ತು, ನಿಮ್ಮ ತಂದೆಯವರು ಇಂಡಸ್ಟ್ರಿಯಲಿಸ್ಟ್. ಸೊ ಆ ಕುಟುಂಬ, ನಿಮ್ಮ brother M B B S ಕಲಿತಾ ಇದ್ದಾರೆ ಅಂತ ಗೊತ್ತಾಯ್ತು. ಸೊ ಕುಟುಂಬದ ಒಂದು ಸಪೋರ್ಟ್ ಅನ್ನೋದು, ಸಪೋರ್ಟ್ ಸಿಸ್ಟಮ್ ಬಹಳ ಮುಖ್ಯ ಆಗುತ್ತೆ ಅಂತ ನಮ್ಗನ್ಸುತ್ತೆ ಇಂಥ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ಬೇಕಾದ್ರೆ. ಸೊ ಅದ್ರ ಕುರಿತು ತಾವು ತಮ್ಮ ಫ್ಯಾಮಿಲಿ ಕುರಿತು ಮಾತನಾಡೋದಾದ್ರೆ?
ಆಕ್ಚುಲಿ ನಮ್ ನಮ್ family is the greatest example of ಅದು ಸಪೋರ್ಟ್ ಅಂತ.
ಹ್ಮ್.
ಯಾಕಂದ್ರೆ ನಾನ್ ಅಂಟಿಲ್ ಫೈನಲ್ ಇಯರ್ ನಾನು ಯು ಪಿ ಎಸ್ ಸಿ ಏನು ಪ್ಲಾನ್ ಇರ್ಲಿಲ್ಲ.
ಹಾ.
ಮೆಡಿಸಿನ್ ಅಲ್ಲಿನೇ ಮಾಡ್ಬೇಕು ಅಂತ ಇತ್ತು, ಪೀಡಿಯಾಟ್ರಿಕ್ಸ್ ಎಲ್ಲ ಪ್ಲಾನ್ ಮಾಡಿದ್ದೆ ನಾನು. ಬಟ್ ಸಡನ್ಲಿ ನಮ್ಮ ಅಜ್ಜ ಅವರು, ನಮ್ಮ ಪಪ್ಪ ಅವ್ರ ಚಿಕ್ಕಪ್ಪ ಅವರು ನನ್ ಮೋಟಿವೇಟ್ ಮಾಡಿದ್ರು, ಐಡಿಯಾ ಕೊಟ್ಟು about U P S C.
ಹ್ಮ್ ಹ್ಮ್. ಹ್ಮ್.
ಅವಾಗ ನಂಗೆ ಸದ್ ಬಹಳ ಸೇರ್ತು ಯು ಪಿ ಎಸ್ ಸಿ. ಸ್ವಲ್ಪ ಓದೋ ಟೈಮ್ ಓದಿದ್ದೆ, ಅವಾಗ ಗೊತ್ತಾಯ್ತು. ಅವಾಗ ಇವ್ ಒಂದ್ಸಲಿನೂ ಕೇಳಿಲ್ಲ. ಬರೇ ಅವ್ರು ಏನ್ ಹೇಳಿದ್ರು, ಒಂದ್ ತಿಂಗಳು ನೀ ತಗೋ, you think about it proper ಆಗಿ, ಪ್ರೋಸ್ ಅಂಡ್ ಕಾನ್ಸ್ ನೋಡು, ಎಲ್ಲ ನೋಡು, ಅದಾದ್ಮೇಲೆ whatever your decision is, will we are there for you.
hmm. hmm.
And ಹಂಗೆ ಆಗಿತ್ತು. When I said ನಾನು ಯು ಪಿ ಎಸ್ ಸಿ ಮಾಡ್ತೇನಂತ, ಅವ್ರು ಏನು ಒಂದು ಕ್ವೆಶನ್ ಕೇಳಿಲ್ಲ.
ಹೌದು.
ನೆಕ್ಸ್ಟ್ ಕ್ವೆಶನ್ ಅವ್ರು ಏನ್ ಅದೇ ಇತ್ತು, ಮುಂದ್ ಏನ್ ಮಾಡ್ತಿ, how will you start preparation, ಹಂಗಿತ್ತು.
ಹ್ಮ್.
ಮತ್ತು ಡೆಲ್ಲಿ, ನಾನ್ ಫಸ್ಟ್ ಡೆಲ್ಲಿ ಹೋಗ್ಬೇಕಂತ ಮಾಡಿದ್ದೆ because of the perception.
Hmm.
So ಹೋಗಿ ಡೆಲ್ಲಿ ಎಲ್ಲ ನೋಡಿ ಬಂದಿದ್ರು.
ಹ್ಮ್.
ಮತ್ತ ಅಷ್ಟು ಸೇರ್ಲಿಲ್ಲ, ಆ, ಊಟದು ಮತ್ತು ರೆಸಿಡೆನ್ಸಿ ಎಲ್ಲ ಕ- ಅಷ್ಟ್ ಸೇರಿಲ್ಲ. ಸೊ ಎಲ್ಲ ನಾನ್ ಮನೆಯಾಗೆ ಮಾಡ್ತೀನಿ, ಸೊ ನಂಗೆ ಏನ್ ಮಟೀರಿಯಲ್ ಬೇಕು ಯಾವಾಗ್ಲೂ ಡಿಮಾಂಡ್ ಮಾಡ್ತಿದ್ದೆ, ಅವ್ರು ಇಮಿಡಿಯೇಟ್ಲಿ ಕೊಡ್ತಿದ್ರು.
ಹ್ಮ್.
So hundred percent of the times and maximum intensity ಅಲ್ಲಿ ಅವ್ರ ಸಪೋರ್ಟ್ ಇತ್ತು.
ಹ್ಮ್.
ಯ- ಏನು ಫ್ರಸ್ಟ್ರೇಷನ್ ಇತ್ತು, ಅವ್ರ ಅವ್ರ ಮೇಲೆ ವೆಂಟ್ ಮಾಡೋದು, ಅವ್ರು ಏನು ಹೇಳ್ತಿದ್ದಿಲ್ಲ ಅವಾಗ. ಮತ್ ಮೇನ್ಸ್ ಆದ್ಮೇಲೆ ಎಸ್ಪೆಷಲಿ ಡಿಸಿಷನ್ ತಗೋಬೇಕಿತ್ತು, ರಿಸಲ್ಟ್ ಆದ್ಮೇಲೆ ಎಲ್ ಏನ್ ಮಾಡ್ಬೇಕಂತ ಫಾರ್ ಇಂಟರ್ವ್ಯೂ.
ಹ್ಮ್.
ಅವಾಗ ಇಮಿಡಿಯೇಟ್ಲಿ ಟಿಕೆಟ್ಸ್ ಬುಕ್ ಮಾಡಿ ಡೆಲ್ಲಿ ಹೋಗ್ಬೇಕಂತ ಡಿಸೈಡ್ ಆಯ್ತು. ಇಬ್ರು ಸೇರಿ ಡಿಸೈಡ್ ಮಾಡಿದ್ರು. ಅಂಡ್ ನನ್ ಹೆಲ್ತ್ ಇಶ್ಯೂಸ್ ಆಗ್ಬಾರ್ದಂತ ಮಮ್ಮಿ ನನ್ ಜೊತೆ ಹೋದ್ರು Delhi for two and half months.
Hmm.
So ಅವ್ರ ಅಲ್ಲೇ ನಾವ್ ಒನ್ ಬಿ ಎಚ್ ಕೆ room ಅಲ್ಲಿ ಇಬ್ರು ನಾವು ಎಲ್ಲ ಮಾಡೋದು ಎಲ್ಲ ಮಾಡ್ತಿದ್ವಿ. So I guess the entire family, ನನ್ನ ತಮ್ಮನು ಎವ್ರಿ now and then ಏನು ಹೆಲ್ಪ್ ಮಾಡೋದು, ಅವ್ರ ಸಮ್ ರೆಜುವಿನೇಷನ್ ಅಲ್ಲಿ ಹೆಲ್ಪ್ ಮಾಡೋದು ಮಾಡ್ತಿದ್ದ. ಸೊ ಫ್ಯಾಮಿಲಿ is important ಈ ಎಕ್ಸಾಮ್ ಅಲ್ಲಿ, ಯಾಕಂದ್ರೆ ಇರ್ಬೋದು.
ಪಿಲ್ಲರ್ ಸ್ಟ್ರೆಂತ್ ಅಂತ ಹೇಳ್ಬೋದು.
Yeah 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 for sure, for sure.
Hmm.
More than half of the credit of this achievement can be given to my parents and my grandfather, ಯಾಕಂದ್ರೆ ಅವ್ರದ್ದೇ ಐಡಿಯಾ ಇತ್ತು.
ಫಸ್ಟ್ ಅವರೇ ಇನ್ಸ್ಪೈರ್ ಮಾಡಿದ್ದು ನಿಮ್ಗೆ ಅಂತ ಅನ್ಕೊಳ್ತೇನೆ.
ಹಾ, so family support is important, one of the most important parts.
So ಈಗ ಆ, ನೀವು ಮೇನ್ಸ್ ಅನ್ನು ಪಾಸ್ ಆದ ನಂತರ ಇಂಟರ್ವ್ಯೂ ಹೋಗ ಹೋಗುವಾಗ ಆ, ನೀವು ಹೇಳಿದ್ರಿ ಅದಕ್ಕೆ ಆದಂತ ತಯಾರಿ ಬೇಕು. ಡೆಲ್ಲಿಗೆ ಹೋದ್ರಿ, ನಿಮ್ಮ ತಾಯಿ ನಿಮ್ ಜೊತೆಗೆ ಬಂದ್ರು, ಸಪೋರ್ಟ್ ಆಗಿದ್ರು, ಎರಡು ತಿಂಗಳ ನೀವು ಅಲ್ಲಿದ್ದು ಆ, ತರಬೇತಿಯನ್ನ ಪಡ್ಕೊಂಡ್ರಿ, ಅದು ನಿಮ್ಗೆ ಅನುಕೂಲ ಆಯ್ತು ಅಂತೆಲ್ಲ ಹೇಳಿದ್ರಿ.
ಹಾ,
ಇನ್ನು ಆ ಇಂಟರ್ವ್ಯೂ ನಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂತು, ಯಾರು ನಿಮ್ಮ ಇಂಟರ್ವ್ಯೂ ಹೆಡ್ ಆಗಿದ್ರು, ಯಾರು ಪ್ಯಾನಲ್ ಅಲ್ಲಿ ಇದ್ರು, ಆ, ಆ ಒಂದು ಅನುಭವಗಳನ್ನ ಶೇರ್ ಮಾಡೋದಾದ್ರೆ.
ನನ್ನ ಇಂಟರ್ವ್ಯೂ ಸೆವೆನ್ ಮಾರ್ಚ್ ಅಲ್ಲಿ ಇತ್ತು.
ಆ, ಇನ್ನೊಂದು ಆ, ಕ್ಷಮಿಸಿ, ನಮ್ಮ ನಾವು ತಿಳ್ಕೊಂಡಿದ್ದೇನಂತಂದ್ರೆ ಆಲ್ ಇಂಡಿಯಾದಲ್ಲಿ ಇಂಟರ್ವ್ಯೂ ಮಾರ್ಕ್ಸ್ ಅಲ್ಲಿ ನೀವು ಸೆಕೆಂಡ್ ಅಂತ ಗೊತ್ತಾಯ್ತು, ಕರೆಕ್ಟಾ?
ಹಾ, ಕರೆಕ್ಟ್.
ಅದಕ್ಕೋಸ್ಕರ ನಿಮ್ಮ ಅನುಭವಗಳನ್ನ ಕೇಳ್ತಾ ಇದ್ದೀನಿ, ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗುತ್ತೆ. ಯಾಕಂದ್ರೆ ಆ ಸಣ್ಣ ಸಣ್ಣ ನಗರಗಳಿಂದ ಬರ್ತಕ್ಕಂಥವ್ರಿಗೆ ಇಂಟರ್ವ್ಯೂ ಅಂತ ಹೆದರಿಕೆ ಇರುತ್ತೆ, ಒಂದು ಫಿಯರ್ ಅಂತ ಹೇಳ್ತೀವಲ್ಲ, ಆ ಒಂದು ಹೆದರಿಕೆ ಇರುತ್ತೆ.
ಹ್ಮ್ ಹ್ಮ್
ಸೊ ನೀವು
ನನ್ ಇಂಟರ್ವ್ಯೂ ಸೆವೆನ್ ಮಾರ್ಚ್ ಅಲ್ಲಿ ಸ್ಕೆಡ್ಯೂಲ್ ಇತ್ತು ಅಂಡ್ ನನಗೆ retired Lieutenant General Raj Shukla sir ಅವ್ರ ಬೋರ್ಡ್ ಸಿಕ್ತು. So interview around thirty thirty five minutes ಹೋಗಿತ್ತು ನಂದು. Ninety five percent of my interview was based on my background.
Okay.
Shukla sir ಅವ್ರದ್ದು ನಂಗೆ ಗೊತ್ತಾಗಿತ್ತು ಮೊದ್ಲ that he asks based on our academic background and
Okay. See, normally people, when they appear for I A S examination, it is said that anything and everything under the sun and beyond the sun can be the uh, topic of questions. But in your case, most of the questions were based on your studies, you know, uh, medic medical studies rather.
Studies. True. Actually ಹೇಳ್ದೆ ಮಂದಿ and that is true, but not entirely.
Mm-hmm. Not entirely.
Interview, ನಮ್ interview is based on the detailed application form ನಮ್ ನಾವು ಫಿಲ್ ಮಾಡ್ತೀವಿ.
Yes.
That is one part, and ನಮ್ current affairs.
Right.
So in case current affairs ಅಲ್ಲಿ ಟ್ರಂಪ್ ಅವರು ಇಲೆಕ್ಟ್ ಆಗಿದ್ರು as the President of America, then our honourable Prime Minister Narendra Modi ಅವರು ವಿಸಿಟ್ ಆಗಿದ್ರು to the country.
Mm-hmm. Mm-hmm.
So based on ಆ ಟೈಮ್ ಯಾವ್ದು ಇಂಟರ್ವ್ಯೂ ಇರುತ್ತೆ, more focus will be on that part ಹಂಗ್.
Correct. Mm-hmm.
So not everything under the sun, but many things under the sun.
Many things under the same.
And I was fortunate, ನನಗೆ most of the questions medical science ಬಗ್ಗೆ ಇತ್ತು. ಅಂಡ್ ಇನ್ನೊಂದು ನನ್ನ ಅಡ್ವಾಂಟೇಜ್ ಏನಿತ್ತು, hundred percent of the questions were opinion based or analytical, factual based.
Okay. Rather than fact based.
So ನನಗೆ ಯಾವ್ದು ಮೆಮರೈಸ್ ಮಾಡೋದು ಕ್ವೆಶನ್ ಕೇಳಿಲ್ಲ ಅವರು.
Okay.
So because of that ನನ್ ಟ್ರೂ ಪರ್ಸನಾಲಿಟಿ ಗೊತ್ತಾಯ್ತು ಅವ್ರಿಗೆ. ನನ್ನ ಒಪಿನಿಯನ್ ನಾನ್ ಏನ್ ಅನ್ಕೋ ಅನ್ಕೋತೀನಿ ಅಬೌಟ್ ಎನಿ ಇಶ್ಯೂ, ನನ್ನ ಥಾಟ್ಸ್ ಏನದಾವ್, ನಾನ್ ಹಂಗ್ ಹೆಂಗ್ ಅನಲೈಸ್ ಮಾಡೀನಿ, ಅದು ಅವ್ರಿಗೆ ಗೊತ್ತಾಯ್ತು.
Mm-hmm. Mm-hmm.
So maybe that was an advantage for me, which helped me score good marks.
Mm-hmm.
ಆದ್ರೆ one question was on international affairs by the chairperson himself about Pakistan occupied Kashmir. So it took an interesting turn, three to four follow-up questions ಕೇಳಿದ್ರು.
Mm-hmm.
Hubballi ಬಗ್ಗೆ ಒಂದ್ ಎರಡು ಕ್ವೆಶನ್ ಇತ್ತು about Hubballi being an industrial city.
Ah. I was about to ask you about that. You know, the generally people tend to ask about the native place, you know. Uh, so ನ- ಹುಬ್ಬಳ್ಳಿ ಬಗ್ಗೆ ಏನ್ ಪ್ರಶ್ನೆ ಇತ್ತು, ನೀವು ಹೇಗೆ ಉತ್ತರ ಮಾಡಿದ್ರಿ?
ಹುಬ್ಬಳ್ಳಿ ಬಗ್ಗೆ two to three so Hubballi ಬಗ್ಗೆ ಟೂ ಟು ತ್ರೀ ಕ್ವೆಶನ್ಸ್ ಕೇಳಿದ್ರು.
ಹ್ಮ್.
ಒಂದು, Hubballi is known to be an industrial city, so ಯಾವ್ಯಾವ ಇಂಡಸ್ಟ್ರಿ ಸಿಗ್ತಾವಲ್ಲೇ, ಯಾಕಂದ್ರೆ ನಮ್ಮ ಪಪ್ಪದು ಹಂಗೆ ಬ್ಯಾಕ್ ಗ್ರೌಂಡ್ ಇತ್ತು.
ಹ್ಮ್ ಹ್ಮ್.
And then next day International Women's Day ಇತ್ತು.
Okay.
So ಹುಬ್ಬಳ್ಳಿಯಲ್ಲಿ ವಿಮೆನ್ ಎಂಪವರ್ಮೆಂಟ್ ಸ್ಟೇಟಸ್ ಹೆಂಗಿದೆ, ಮತ್ ಹುಬ್ಬಳ್ಳಿಯಲ್ಲಿ ಹೆಲ್ತ್ ಪ್ರೊಫೈಲ್ ಹೆಂಗಿದೆ, ಸ್ವಲ್ಪ ಹೈಲೈಟ್ಸ್ ಕೊಡ್ಬೇಕಂತ ಇವ್ ಮೂರ್ ಕ್ವೆಶನ್ಸ್ ಇತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್.
Other than that, medical questions, health insurance ಬಗ್ಗೆ, ಆಯುಷ್ಮಾನ್ ಭಾರತ್, ಮತ್ ನಾನು ಲೈಕ್ ಡ್ಯೂರಿಂಗ್ my internship ನಾನು ಯಾರಿಗೂ ಹೆಲ್ಪ್ ಮಾಡೇನಿ ಆಯುಷ್ಮಾನ್ ಭಾರತ್ ಯೂಸ್ ಮಾಡಕಂತ.
ಹ್ಮ್. ಓ.
ಮತ್ತ ಫಿಮೇಲ್ ಅವ್ರದ್ದು ಮೇಲ್ಕಿಂತ ಲೈಫ್ ಜಾಸ್ತಿ ಅಂತ ಗೊತ್ತಾಗಿತ್ತು some study, so why is that?
Hmm hmm.
ಮತ್ ಡಾಕ್ಟರ್ಸ್ ಗೆ ಅದು ಕನ್ಸೆಪ್ಷನ್ ಇದೆ, ಡಾಕ್ಟರ್ಸ್ ಪುವರ್ ಪೇಷಂಟ್ಸ್ ಅಂತ, ಪೇಷಂಟ್ಸ್ ಚಲೋ ಇರಂಗಿಲ್ಲ.
ಓಹೋ. ಹ್ಮ್ ಹ್ಮ್.
ಸೊ ನಿಮ್ ಹೆಂಗ್, ನಿಮ್ಮ ಒಪಿನಿಯನ್ ಏನು ಅಂತ. ಸೊ ಬಾಳ್ ಚಲೋ ಅನಾಲಿಟಿಕಲ್ ಕ್ವೆಶನ್ಸ್ ಇತ್ತು. ಇಮಿಡಿಯೇಟ್ಲಿ ನಾನ್ ಥಿಂಕ್ ಮಾಡಿ ರಿಪ್ಲೈ ಮಾಡ್ಬೇಕಂತ ಟೈಪ್ ಕ್ವೆಶನ್ಸ್ ಇತ್ತು.
ಹ್ಮ್.
ಸೊ ನಂಗೂ ಚಲೋ ನಾಕ್, ಯಾಕಂದ್ರೆ ಮೆಮರೈಸ್ ಮಾಡಕ್ ನಂಗ್ ಅಷ್ಟು ಸೇರಂಗಿಲ್ಲ, ನಂಗ್ ಗೊತ್ತೂ ಇಲ್ಲ.
So analytical questions ಕೇಳಿದ್ರು and that is why I guess ಅವರು ಮತ್ ನಂದು ಡ್ರೆಸ್ ಕೋಡ್ ಬೇರೆ ಇತ್ತು.
ಹ್ಮ್.
ಯೂಶಲಿ ಗರ್ಲ್ಸ್ ಸಾಡಿ ಇಲ್ಲಾಂದ್ರೆ ಸಲ್ವಾರ್ ಕಮೀಸ್ ಹಾಕುತ್ತಾರೆ.
ಹೌದು ಹ್ಮ್.
ನಾನು ವೆಸ್ಟರ್ನ್ ಬ್ಲೇಸರ್ ಸೂಟ್ ಹಾಕಿದ್ದೆ, blazer and pant.
That's allowed, is it? Uh, generally, there's no formal dress code.
Yeah, and there's no dress code, formal ಇರ್ಬೇಕಷ್ಟೇ, Clean formal cloth.
ಅಷ್ಟೇ. ಹ್ಮ್. Okay. Hmm.
So ನನಗೆ ಅನಿಸ್ತು ನನ್ನ personality might better show up at that moment with the blazer suit and ಸ್ವಲ್ಪ ಯುನೀಕ್ನೆಸ್ ಇತ್ತು ನನ್ನಲ್ಲಿ.
Correct. Hmm hmm.
So maybe all these things put together maybe must have given me such good marks.
So ಇನ್ನೊಂದು, ಬಹಳಷ್ಟು ಜನ ಸೆಲೆಕ್ಷನ್ ಅಂದ ತಕ್ಷಣ I A S, I P S ಈ ತರ ಒಂದು ಕನ್ಸು ಕಟ್ಕೊಂಡಿರ್ತಾರೆ. ನಮ್ಗೆ ಆಶ್ಚರ್ಯ ಅನ್ನಿಸ್ತು ನಿಮ್ಮ choice I F S, Indian Foreign Service, ಆಮೇಲೆ I A A S ಅಥವಾ Indian Audit and Account Service ಅಂತ. ಸೊ ಈ ಸರ್ವಿಸಸ್ ಬಗ್ಗೆ ತಮ್ಗೆ ಆಸಕ್ತಿ ಯಾಕೆ ಮತ್ತು ಅದರಲ್ಲಿ ಏನ್ ಕಾಂಟ್ರಿಬ್ಯೂಟ್ ಮಾಡ್ಬೇಕಂತ ಮಾಡಿ ನಮ್ಮ ದೇಶಕ್ಕೆ, ಭಾರತಕ್ಕೆ?
U P S C civil service exam ಒಳಗು ಟ್ವೆಂಟಿ ಒನ್ ಸರ್ವಿಸಸ್ ಇರ್ತಾವ, Group A and sub Group B ಸೇರಿ.
ಹ್ಮ್ ಹ್ಮ್
So usually I A S and I P S are in demand because ಇಂಡಿಯಾಲಿ ಇರ್ತೀವಿ, ಪಬ್ಲಿಕ್ ಇಂದ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರ್ತೀವಿ.
ಹ್ಮ್
But when I start preparing for civil services, ನಂಗೆ I F S ಭಾಳ ಸೇರ್ತು because I started gaining interest in diplomacy, international affairs ಮತ್ತು ಇಂಡಿಯಾದು position was constantly rising in the geopolitic area.
hmm hmm Rising. Right. Hmm. Hmm.
So ಅದಕ್ಕೆ ನಂಗೆ ಏನ್ ಅನ್ನಿಸ್ತು, ನಾನು ಕಾಂಟ್ರಿಬ್ಯೂಟ್ ಮಾಡಬಹುದು towards my country and not stay restricted to particular district or state.
Right.
ಹಂಗ ನನ್ ಪರ್ಸೆಪ್ಷನ್ ಇತ್ತು, it might be wrong. So ಅದಕ್ಕೆ I F S ನನ್ನ ಫಸ್ಟ್ ಪ್ರೆಫರೆನ್ಸ್ ಇತ್ತು and I would be grateful if I get I F S.
Hmm. Hmm.
ಆದ್ರೆ when I also started studying economics and certain uh, things about India's budget, budget and P S Us etcetera, ನಂಗೆ ಒಂದ್ ಪಾರ್ಟ್ ಸೇರಿತ್ತು that indirectly ನಾನು ಸೇವೆ ಮಾಡ್ ಮಾಡಬಹುದು by ensuring that government is accountable.
Hmm. Right. Hmm.
ಅವ್ರದ್ದು ಎಕ್ಸ್ಪೆಂಡಿಚರ್ ಎಲ್ಲ ಅಕೌಂಟಬಲ್ ಇದೇನೋ ಎಲ್ಲ ಅದೆಲ್ಲ ಎನ್ಶೋರ್ ಮಾಡಿದ್ಮೇಲೆ ನಾನು ಇಂಡೈರೆಕ್ಟ್ಲಿನೂ ಸರ್ವ್ ಮಾಡಬಹುದು.
Right.
And ಅದಕ್ಕೆ ನಮ್ದು Indian Audit and Account Service ಮೇಲೆ ಸ್ವಲ್ಪ ಬಹಳ ಇಂಟ್ರೆಸ್ಟ್ ಬಂತು suddenly, because cognitive ability ಬಹಳ ಯೂಸ್ ಆಗ್ಬಹುದು ಅಲ್ಲಿ.
Hmm.
ಅಂಡ್ ನಂಗಷ್ಟು ಸ್ವಲ್ಪ mind breaking like task ಮಾಡೋದು ಸೇರ್ತಾವ್ ನಂಗು.
Hmm.
ಸೊ ಅದಕ್ಕೆ these two services have been my thing of greater importance for me, and I hope I get the services I wish.
So ನೀವು ಬರ್ಲಿರೋ ದಿನಗಳಲ್ಲಿ ಒಂದು I F S ಆಗ್ಬೋದು. If you are lucky, you get into that services.
Sure.
We could see you as an ambassador to you know the India for other countries you know That's number one. And otherwise, just in case if you get into I A A S, uh, C A G is part of that service. So we could, uh, yeah, yeah, Indian Audit and Account Services.
Yeah, C A G is the head of the Indian Audit and Accounts Service.
So in the days to come, we might be able to see you as C A G as well uh, after your services, once you get complete your services. Okay. So we wish you all the best. Uh, would you like to say something to the students who are aspiring to become I A S officers?
Thank you, thank you so much.
Especially start early is what they say. These days there are coaching centers starting from sixth, seventh, eighth standard itself. So ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
Actually I am completely against that.
Okay.
ಯಾಕಂದ್ರೆ ಎವ್ರಿ ಕ್ಲಾಸ್ ನಾವ್ ಏನ್ ಓದ್ತೀವಿ ಆ ಲೆವೆಲ್ನೇ ಓದ್ಬೇಕು ನಾನು, ಬಟ್ ಪರ್ಫೆಕ್ಟ್ ಆಗಿ ಓದ್ಬೇಕು.
ಹೌದು. ಕರೆಕ್ಟ್.
ಸಿಕ್ಸ್ ಸೆವೆಂತ್ ಅಲ್ಲಿ ಸ್ಟಾರ್ಟ್ ಮಾಡಿದ್ಮೇಲೆ you will focus more on U P S C purpose. ನೀವು ಸ್ಕೂಲ್ ಓದಂಗಿಲ್ಲ, ಅದ್ ಬೇಸಿಕ್ ಅಷ್ಟ್ ಚೈಲ್ಡ್ ಅಷ್ಟ್ ಏಜ್ ಅಲ್ಲಿ ಅಷ್ಟ್ ಮೆಚುರಿಟಿ ಇರಂಗಿಲ್ಲ, ಏನ್ ಓದ್ಬೇಕು ಏನ್ ಓದ್ಬಾರ್ದಂತ.
Correct.
And concepts ಅಲ್ಲೇ ಅಲ್ಲಿಂದಲೇ ಸ್ಟಾರ್ಟ್ ಮಾಡ್ಬೋದು ಕ್ಲಿಯರ್ ಮಾಡಕ್ಕೆ. You don't have to read for U P S C to be good at studies.
Correct.
So first ನೀವು ನ- ನಿಮ್ ಬೇಸಿಕ್ ಕಾನ್ಸೆಪ್ಟ್ಸ್ ಕ್ಲಿಯರ್ ಮಾಡಬೇಕು, which is at the basic school level. ಅದಾದ್ಮೇಲೆ ಆಫ್ಟರ್ ಎಂಟರಿಂಗ್ ಗ್ರಾಜುಯೇಷನ್ ನೀವು ಸ್ಟಾರ್ಟ್ ಮಾಡಬಹುದು. ಆದ್ರೂ I think that we should enjoy our graduation phase. ಅದು ಇನ್ನೊಂದ್ಸರಿ ಬರಂಗಿಲ್ಲ.
Right.
So enjoy ಮಾಡಿ, ಬಟ್ ಸಮ್ ಟೈಮ್ ಸ್ವಲ್ಪ ಎನ್ ಸಿ ಆರ್ ಟಿ ಇಂದ ಸ್ಟಾರ್ಟ್ ಮಾಡುದು, ಸ್ವಲ್ಪ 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 ಸ್ಟಾರ್ಟ್ ಮಾಡಬಹುದು from graduation.
Right.
And then coaching in case ನಿಮ್ ಗ್ರಾಜುಯೇಷನ್ ಗ್ರಾಜುಯೇಷನ್ ಇಂದ ಸ್ಟಾರ್ಟ್ ಮಾಡಿರಿ, you have two to three years time to prepare. ಅವಾಗ ನಿಮ್ ಕೋಚಿಂಗ್ ನೆಸೆಸಿಟಿ ನೆಸೆಸರಿ ಇಲ್ಲ.
Okay.
But in case you have less time, ಕಡಿಮೆ ಇದೆ ಟೈಮ್ ನಿಮ್ ಕಡೆ, ಅವಾಗ ನೀವು ಸ್ವಲ್ಪ ಕೋಚಿಂಗ್ ಇಂದ ಹೆಲ್ಪ್ ತಗೋಬಹುದು, no issues. But first basic concepts clear ಮಾಡ್ಬೇಕು. ಅಂಡ್ ನಾನು ಒಂದ್ ಹೇಳ್ತೀನಿ that in U P S C journey it's a tough journey.
Hmm.
ಎಷ್ಟು ಇಂಟೆಲಿಜೆಂಟ್ ಇರ್ಲಿ, ಎಷ್ಟು ಚಲೋ ಅಕಾಡೆಮಿಕ್ ಬ್ಯಾಕ್ ಗ್ರೌಂಡ್ ಇರ್ಲಿ, ಯಾವ್ದು ಮೀಡಿಯಂ ಇರ್ಲಿ, Tough for everyone.
ಹ್ಮ್. Correct.
So ಅದಕ್ಕೆ ನಮ್ ನಮ್ ಹೆಂಗ್ ಹೆಂಗಿರ್ಬೇಕು, ತ್ರೀ ಕ್ವಾಲಿಟೀಸ್ ಇರ್ಬೇಕು ನಮ್ ಕಡೆ. First is hard work along with smart work.
hmm. ಹ್ಮ್.
ಯಾಕಂದ್ರೆ ಹಾರ್ಡ್ ವರ್ಕಿಂಗ್ ಬಹಳಷ್ಟು ಮಂದಿ ಇರ್ತಾರೆ, ಬಟ್ ಎಲ್ಲರೂ ಕ್ಲಿಯರ್ ಮಾಡಂಗಿಲ್ಲ.
ಮಾಡಲ್ಲ.
ಮೇನ್ಲಿ because smart work ಮಾಡಕ್ ಅವ್ರಿಗೆ ಅವ್ರಿಗೆ ಗೊತ್ತಾಗ ಆಗಿರಂಗಿಲ್ಲ.
ಹ್ಮ್.
ನನ್ ಫಸ್ಟ್ ಅದೇ ಇತ್ತು, ಸ್ಮಾರ್ಟ್ ವರ್ಕ್ ನಾನ್ ಮಾಡ್ಬೇಕು ಎಷ್ಟು ಎಷ್ಟ್ ಎವ್ರಿ ವೇ ಪಾಸಿಬಲ್.
ಹ್ಮ್.
ಅದಾದ್ಮೇಲೆ ಡೆಡಿಕೇಶನ್, ನಿಮ್ ಕಡೆ ಮೋಟಿವೇಶನ್ ಇರ್ಬೇಕು to get into the civil services.
ಹ್ಮ್.
ಬಹಳಷ್ಟು ಮಂದಿಗೆ ಬೇರೆ ಬೇರೆ ಮೋಟಿವೇಟಿಂಗ್ ಫ್ಯಾಕ್ಟರ್ಸ್ ಇರ್ತಾವ್, it's okay, every one personal choice ಇರ್ತೈತಿ ಎಲ್ಲಾರ್ದು. ಅದಾದ್ಮೇಲೆ ಕನ್ಸಿಸ್ಟೆನ್ಸಿ. ಇವತ್ ನಾನು ಹದಿನೆರಡು ತಾಸು ಓದಿ ನಾಳೆ ಬರೀ ಎರಡು ತಾಸು ಓದಿ ಬಿಟ್ಬಿಡುದು, that is not a right thing to do. ನೀವು ಎಷ್ಟು ಟೈಮ್ ಸಿಗ್ಲಿ ನಿಮ್ ಕಡೆ, ಫೈವ್ ಅವರ್ಸ್ ಸಿಗುತ್ತೆ, ಓಕೆ, ನೋ ಪ್ರಾಬ್ಲಮ್, ಕಂಟಿನ್ಯೂ ಮಾಡಿ, ಫೈವ್ ಅವರ್ಸ್ನೇ ಇರ್ಲಿ, ಅಂಡ್ ಸ್ವಲ್ಪ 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 ಇನ್ಕ್ರೀಸ್ ಮಾಡಬಹುದು, ಹಂಗಿದೆ. So these three tenets. And ನಿಮ್ ಆಸ್ಪಾಸ್ ಇರೋದು ಆಸ್ಪಿರೆಂಟ್ಸ್ ಅವರಿಗೆ ಹೆಲ್ಪ್ ಮಾಡಿ, ಯಾಕಂದ್ರೆ ಬಹಳಷ್ಟು ಗೈಡೆನ್ಸ್ ಸಿಗಂಗಿಲ್ಲ ಮನ್- ಮನೆಯಲ್ಲಿ ಪ್ರಿಪೇರ್ ಮಾಡೋರಿಗೆ. ನನ್ಗೂ ಹಂಗೆ ಫೇಸ್ ಆಗಿತ್ತು. Help each other, help yourself, ಯಾಕಂದ್ರೆ ಫೈನಲಿ ಇದು ಸರ್ವಿಸ್, ಪಬ್ಲಿಕ್ ಸರ್ವಿಸ್. ನಿಮ್ ಲೈಕ್ ಅರೌಂಡ್ ಇರೋದು ಮಂದಿಗೆ ಹೆಲ್ಪ್ ಮಾಡಿಲ್ಲ ಅಂದ್ರೆ ಕಂಟ್ರಿಗೆ ಹೆಲ್ಪ್ ಹೆಂಗ್ ಸರ್ವಿಸ್ ಸರ್ವ್ ಮಾಡ್ತೀರಾ? So I think these are the things. Limit the resources.
Hmm.
ನನ್ ನನ್ ರೂಲ್ ಒಂದೇ ಇತ್ತು, ಎವ್ರಿ ಸಬ್ಜೆಕ್ಟ್ ಗೆ ಒಂದ್ book maximum, not more than that.
Right.
ಯಾವ್ದು ಬುಕ್ ಇರ್ಲಿ, ಬಟ್ ಇರ್ಲಿ ಒನ್ ಓನ್ಲಿ.
ಹ್ಮ್.
ಸೊ ಈ based on all these things U P S C clear ಮಾಡಬಹುದು. I am a clear example.
You're an example for that, right?
One year One year prepare ಮಾಡಿದ್ದೆ.
You're Yes.
And ಹೇಳ್ತಾರೆ ಮಂದಿ ಕ್ಲಿಯರ್ ಆಗಂಗಿಲ್ಲ, but if I can do, ಎಲ್ಲರೂ ಮಾಡಬಹುದು. ಸೊ ಅಷ್ಟೇ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ದೂರದ ಉತ್ತರ ಭಾರತದ ಜಾರ್ಖಂಡಿನ ಆ, ಬಾಲಕಿ ಆದಂತಹ ಡಾಕ್ಟರ್ ಇಶಿಕಾ ಸಿಂಗ್ ಅವರು ಹುಬ್ಬಳ್ಳಿಯಲ್ಲಿ ನೆಲೆಸಿ, ಹುಬ್ಬಳ್ಳಿಯವರೇ ಆಗಿ, ಕನ್ನಡಿಗರ ಕನ್ನಡತಿಯಾಗಿ I A S ಪರೀಕ್ಷೆಯನ್ನ ಮೊದಲನೇ ಪ್ರಯತ್ನದಲ್ಲಿನೇ ಪಾಸ್ ಆಗಿ, ಅವ್ರು ಹೇಳ್ತಾ ಇದ್ರು, ನೀವು ಬಹಳ ಟೆನ್ಷನ್ ತಗೋಬೇಡಿ, ಶಾಲೆಯಲ್ಲಿ ಪ್ರೆಷರ್ ಹಾಕೋಬೇಡಿ, ನೀವೇನ್ ಓದ್ತಾ ಇದ್ದೀರಾ ಅದನ್ನ ನಾರ್ಮಲ್ ಆಗಿ ಓದ್ತಾ ಹೋಗಿ, ಬೇಸಿಕ್ ಕಾನ್ಸೆಪ್ಟ್ಸ್ ಅನ್ನ ಸರಿಯಾಗಿ ಓದಿ, ನಂತರ ನಿಮ್ಗೆ ಅವಕಾಶ ಸಿಕ್ಕಾಗ ಗ್ರಾಜುಯೇಷನ್ ಲೆವೆಲ್ ಬಂದಾಗ ನೀವು ಯು ಪಿ ಎಸ್ ಸಿ ಪರೀಕ್ಷೆ ತಯಾರಿಯನ್ನ ಮಾಡ್ಕೊಳ್ಬಹುದು ಅಂತಕ್ಕಂಥ ಮಾತನ್ನ ಹೇಳುವ ಮೂಲಕ ನಿಮ್ಮೆಲ್ಲಾ ವಿದ್ಯಾರ್ಥಿಗಳಿಗೆ ಧೈರ್ಯವನ್ನ, ಸ್ಥೈರ್ಯವನ್ನ ತುಂಬಿದ್ದಾರೆ. ಹಾಗಾಗಿ ನಾವು ನಮ್ಮ JANA KANNADA TV ಮಾಧ್ಯಮದ ವತಿಯಿಂದ ಅವರಿಗೆ ಆ, ಶುಭ ಹಾರೈಸ್ತಾ ಇದ್ದೇವೆ. ಸದ್ಯದಲ್ಲಿಯೇ ಅವರು ಭಾರತೀಯ ಸೇವೆಗೆ ಆಯ್ಕೆಯಾಗಿ ಇನ್ನೇನು ಸರ್ವಿಸ್ ಅನ್ನ ಪಡೆಯಲಿದ್ದಾರೆ. ಬಹುಶಃ ಕರ್ನಾಟಕ ಸಿಕ್ಕರು ಸಿಗ್ಬಹುದೇನೋ ಗೊತ್ತಿಲ್ಲ, ಯಾವ ರಾಜ್ಯ ಸಿಕ್ಕರು ಅಷ್ಟೇನೆ, ಭಾರತೀಯ ಸರ್ವಿಸ್ ಅದು. ಸೊ ಹೀಗಾಗಿ ಅವರಿಗೆ ಎಲ್ಲ ಯಶಸ್ಸು, ಕೀರ್ತಿ ಸಿಗ್ಲಿ ಅಂತ ನಾವು ಹಾರೈಸ್ತಾ ಇದ್ದೇವೆ. ನಿಮ್ಗೆ ಒಳ್ಳೇದಾಗ್ಲಿ. ವಂದನೆಗಳು.
Thank you.
ಆತ್ಮೀಯ ವೀಕ್ಷಕರೇ, ನಾವು ನಿಮ್ಗೆ ಈಗಾಗಲೇ ತಿಳಿಸಿದಂತೆ ಡಾಕ್ಟರ್ ಇಶಿಕಾ ಸಿಂಗ್ ಅವರು ಹುಬ್ಬಳ್ಳಿಯಿಂದ ಇಂಡಿಯನ್ ಸಿವಿಲ್ ಸರ್ವಿಸಸ್ಗೆ ಆಯ್ಕೆಯಾಗಿ ಇಡೀ ಭಾರತಕ್ಕೆ ಎರಡ್ನೂರ ಆರನೇ ರ್ಯಾಂಕ್ ಅನ್ನ ಪಡೆದು ಆ, ಆಯ್ಕೆಯಾಗಿದ್ದಾರೆ. ಮೂಲ ಸ್ಫೂರ್ತಿ ಕುಟುಂಬ ಆಗುತ್ತೆ. ಆ ಕುಟುಂಬದ ಸದಸ್ಯರನ್ನ, ಅಂದ್ರೆ ಡಾಕ್ಟರ್ ಇಶಿಕಾ ಸಿಂಗ್ ಅವರ ತಂದೆ ಮತ್ತು ತಾಯಿ ಅವ್ರನ್ನ ಮಾತನಾಡ್ಸೋಣಂತೆ. ಅವರು ಎಷ್ಟು ಖುಷಿಯಲ್ಲಿದ್ದಾರೆ ಅಂತ ಅವ್ರನ್ನ ಕೇಳೋಣಂತೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಪರಿಚಯ?
ಆ, ನಮ್ದು ಆರ್ ರಾಜೇಶ್ ಕುಮಾರ್ ಸಿಂಗ್.
ಹಾ sir.
I'm in Hubli for since last twenty eight years. Ninety seven I came to Hubli.
ಹಾ sir. ನೀವು ಜಾರ್ಖಂಡ್ದಿಂದ ಬಂದಿದ್ದೀರಿ ಅಂತ ಕೇಳ್ಪಟ್ವಿ.
No, actually I was I was working for Tata Motors, Telcon, ನಾವು ಟೆಲ್ಕಾನ್.
okay. ಹಾ ಹಾ ಹಾ.
ನಮ್ದು ಪೋಸ್ಟಿಂಗ್ ನಾಗ್ಪುರಲ್ಲಿ ಇತ್ತು. ಅಲ್ಲೇ ನಾವು ರಿಸೈನ್ ಮಾಡಿ ಸ್ಟಾರ್ಟ್ ಮಾಡಿ ಇಲ್ಲೇ ಬಂದಿದೆ.
ನಾಗ್ಪುರ್. ಹ್ಮ್. ಹಾ ಹಾ.
ನಾವು ನೈಂಟಿ ಸೆವೆನ್ ನೈಂಟಿ ಸೆವೆನ್ ಅವಾಗ ಆ, ಇಲ್ಲೇ ಬಂದು ಸ್ಟಾರ್ಟ್ ಮಾಡಿದೆ.
ಸ್ವಂತ ಉದ್ಯಮ ಸ್ಟಾರ್ಟ್ ಮಾಡಿದ್ರಿ. ಹ್ಮ್ ಹ್ಮ್ ಹ್ಮ್.
ನಮ್ದು ಇಲ್ಲೇ ಇಂಡಸ್ಟ್ರಿ ಎಸ್ಟೇಟ್ ಅಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇದೆ ನಮ್ದು.
ಹಾ ಹಾ ಸರ್.
ನಾವು ಇಲ್ಲಿ ಅರ್ತ್ ಮೂವಿಂಗ್ ಮಷಿನರಿ ಸರ್ವಿಸ್ ಕೊಡ್ತಾ ಇದ್ದೀನಿ, spares and service for earth moving machinery.
ಹಾ sir. ಹಾ ಸರ್. ಸೊ ನೀವು ಮೂಲ ಸರ್, ಮೂಲ ನಿಮ್ದು? ಹ್ಮ್ ಹ್ಮ್.
Originally ನಾವು ಯು ಪಿ ಇಲ್ಲಿಂದ.
ಯು ಯು ಪಿಲಿಂದ. ಹಾ.
ನಮ್ಮ ಫಾದರ್ ಟಾಟಾ ಮೋಟಾರ್ಸ್ ಅಲ್ಲಿ ಜಮ್ಶೆಡ್ಪುರ್ ಬಂದಿದೆ nineteen fifty nine.
ಜಮ್ಶೆಡ್ಪುರ್ ಅಲ್ಲಿ. ಹಾ ಹಾ ಸರ್, ಹಾ sir. Hmm hmm.
He came to Jamshedpur and he was working for Tata Motors since ninety nineteen fifty nine to nineteen ninety seven.
ಹಾ ಹಾ ಸರ್, ಹಾ.
ನಾವು ವರ್ಕ್ ಮಾಡಿದ್ದೆ ಟಾಟಾ ಟೆಲ್ಕಾನ್, ಟಾಟಾ ಮೋಟಾರ್ಸ್ ನೀವು ಟೆಲ್ಕಾನ್ ಅಲ್ಲಿ ಕೆಲಸ ಮಾಡಿದೆ ninety one to ninety seven.
ಹಾ.
Ninety ಸೆವೆನ್ಗೆ resign ಮಾಡಿ ನಾ ಇಲ್ಲಿ ಹುಬ್ಳಿಯಾಗ ಬಂದೆ.
ಸರ್, ಈಗ ನಿಮ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನೀವು ನಿಮ್ ಸಪೋರ್ಟ್ ಹೇಗಿತ್ತು? ನೀವು ಇನ್ಸ್ಪೈರ್ ಮಾಡಿದ್ರ?
ಆ, ಖುಷಿ ಅಂದ್ರೆ ಖುಷಿ ಇದೆ, ತುಂಬಾ ಖುಷಿ ಆಗಿದೆ.
ಹೌದು. ಹಾ.
ಅವ್ರ ರ್ಯಾಂಕ್ ಇಷ್ಟ ಸಕ್ಸಸ್ ಆಗ್ತೈತೆ, ಅದು ಗ್ಯಾರಂಟಿ ಇತ್ತ.
ಹಾ. ಹೌದು. ಹಾ.
ಯಾಕಂದ್ರೆ ಅವ್ರದ್ದು ಡೆಡಿಕೇಶನ್ ಬಾಳ ಇದೆ.
ಹೌದು.
ಇದ್ರಾಗ ಅವ್ರದ್ದು daily time to time five o'clock ಬೇಕಂದ್ರೆ Four five o'clock ಅಲ್ಲ, four thirty, four forty five like.
ಓ, Morning five o'clock.
ಮತ್ ಫೈವ್ ಓ ಕ್ಲಾಕ್ ಸ್ಟಾರ್ಟ್ ಮಾಡ್ಬೇಕು. ಮತ್ತೆ time to time five to six thirty ಇದ್ ಮಾಡ್ಬೇಕು, ಸಿಕ್ಸ್ ತರ್ಟಿ ಟು ಏಟ್ ಇದ್ ಮಾಡ್ಬೇಕು, ಬ್ರೇಕ್ಫಾಸ್ಟ್ ಮಾಡ್ಬೇಕು. ಏಟ್ ಟು ಏಟ್ ಫಿಫ್ಟೀನ್ ಅಂದ್ರೆ correct eight to eight fifteen. ಹಂಗ ಅವ್ರದ್ದು ಡೆಡಿಕೇಶನ್ ಇತ್ತ, ಟೈಮ್ ಮೇಂಟೆನೆನ್ಸ್ ಬಹಳ ಅಕ್ಯುರೇಟ್ ಇತ್ತ.
ಹ್ಮ್ ಹ್ಮ್
ಅವ್ರದ್ದು ಡೆಡಿಕೇಶನ್ ರಿಸಲ್ಟ್ ಆಗಿದೆ, ಡೆಡಿಕೇಶನ್ ಸಂಬಂಧ.
ಓಕೆ
ಯಾಕಂದ್ರೆ ಅವ್ರದ್ದು ಸ್ಟಾರ್ಟಿಂಗ್ ನಿಂದ ಹಂಗೆ ಅದು ಮ್, ಬೆಳಗ್ಗೆ ಬ- ಬೇಗ ಮ್, ಎದ್ದು ಸ್ಟಡಿ ಮಾಡೋದು, ಹಂಗೆ ಅವ್ರದ್ದು ಹ್ಯಾಬಿಟೇ ಇದೆ ಹಂಗ.
ಹ್ಮ್ ಹ್ಮ್
ತುಂಬಾ ಖುಷಿ ಆಗಿದೆ ಅವ್ರದ್ದು ಸಕ್ಸಸ್ ಅಂದ್ರೆ.
ಓಕೆ. ಹ್ಮ್, ಅಭಿನಂದನೆಗಳು ಸರ್. ಇನ್ನೊಂದು ಕನ್ನಡದಲ್ಲಿ ಒಂದು ಮಾತಿದೆ ಮ- ಏನಂತಂದ್ರೆ ಆ, ಬೆಳೆಯುವ ಸಿರಿಯನ್ನ ಮೊಳಕೆಯಲ್ಲಿ ನೋಡು ಅಂತ ಹೇಳ್ತಾರೆ. ಆಮೇಲೆ ಆ, ಮೊ- ಮೊದಲ ಆ, ಶಿಕ್ಷಕಿ ತಾಯಿ ಜನನಿ ಅಂತ ಹೇಳ್ತಾರೆ, ಹೌದಾ? ಹಾಗಾಗಿ ತಾವು ಶಿಕ್ಷಕಿಯು ಕೂಡ ಹೌದು, ಹಿಂದಿ ಉಪನ್ಯಾಸಕರು ಅಂತ ಕೇಳ್ಪಟ್ವಿ. ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ?
मुझे बहुत खुशी हुआ कि फर्स्ट अटेम्प्ट में इसमें टू not six rank लेकर के बहुत खुशी
ಹ್ಮ್ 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 हम्म। हम्म, हम्म। हम्म, हम्म। आप आप क्या कहना चाहेंगे, क्योंकि आप खुद एक शिक्षिका हैं?
हम्म।
हम्म, हम्म।
मैं यही चाहूंगी कि कोई भी चीज करने के लिए अपना टाइम मेंटेन रखना चाहिए।
हम्म, हम्म,
जो भी बच्चे आगे पढ़ाई कर रहे हैं, उसको अपना पेरेंट्स का सपोर्ट तो रहता ही है, बट उसको खुद का अपना टाइम मेंटेन करना, टाइम पर पढ़ाई करना, हर एक चीज खुद ही करना, तभी वो सक्सेस हो सकता है।
हम्म। हाँ। हम्म, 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 हम्म। So once again, congratulations sir. Congratulations to both of Thank Thank you.
Thank you very much. Thank you.